ದೇವ ಮಾರುತೇಶ್ವರ, ಜಗದ್ರಕ್ಷಕ, ಒಳ್ಳೆಯವರಿಗೆ ಕೆಟ್ಟವರನ್ನು ಈ ರೀತಿ ಸಹಾಯ ಮಾಡುತ್ತಿದ್ದಾರೆ. ಆದರೆ ಒಳ್ಳೆಯವರಿಗೆ ಕೆಟ್ಟ ಪಾಪ ಮಾಡ್ತಾರೆಂದು ನೀ ಗೊತ್ತಿದ್ದರೂ ಅವರನ್ನು ಕಣ್ತೆರೆದು ನೋಡಲಾರೆಯ ತಂದೆ. ದುಷ್ಟರಿಗೆ ಶಿಕ್ಷೆ ನೀಡು ತಂದೆ, ಶಿಕ್ಷೆ ನೀಡು, ಇದೇ ನನ್ನ ಆಸೆ.
ಸೀತಾ, ನಿನ್ನ ಆಲೋಚನೆ ತಪ್ಪಾಗಿದೆ. ಕೆಟ್ಟ ಮನುಷ್ಯರಿಗೆ ನಾ ಮಾಡ್ತಿರುವ ಕಾರ್ಯ ಕೆಟ್ಟದು. ಅದಕ್ಕೆ ತಕ್ಕ ಪ್ರತಿಫಲ ಉಂಟಿದ್ದರು ಅನಿವಾರ್ಯವಾಗಿ ಹಣ ವಜ್ರ ವೈಡೂರ್ಯ ಮೋಹದಿಂದ ಕೆಟ್ಟ ಕೆಲಸ ಮಾಡುತ್ತಲೇ ಸಾಗುತ್ತಿದ್ದಾರೆ ಅಷ್ಟೇ.
ಹಾಗಲ್ಲ ರೀ, ಇಷ್ಟೊತ್ತಿಗೆ ಬರಬೇಕಾಗಿತ್ತು, ಯಾಕೋ ತಡವಾಗಿರಬಹುದು, ಇಷ್ಟರಲ್ಲಿ ಬರಬಹುದು.
ಬೆಳೆದ
ಬೆಳೆದು ನಿಂತ ನಮ್ಮ ಪೈರಿಗೆ ಬೆಂಕಿ ಹಚ್ಚಿಸಿ ಆಕಸ್ಮಿಕವೆಂಬಂತೆ ನಮ್ಮ ಮನೆಯಲ್ಲಿ ಈ ರೀತಿ ಇದ್ದರು. ಆದ್ರೆ ನಮ್ಮ ಕಣ್ಣೆದುರೇ ಕೆಟ್ಟ ಕೆಲಸ ಮಾಡಿದ್ದಾರೆ. ನಾವು ಕಣ್ಣು ಮುಚ್ಚಿಕೊಂಡು ನಿಂತಿದ್ದೀವಿ. ಇದನ್ನೆಲ್ಲ ನೋಡುತ್ತಿದ್ರೆ ನಮ್ಮ ಮನಸ್ಸಿಗೆ ತುಂಬಾ ಆಘಾತವಾಗುತ್ತಿದೆ ರೀ.
ಹಾಗನ್ನದಿರು ಸೀತಾ, ಯಾವ ಬೆಳೆದಕ್ಕೆ ಬೆಂಕಿ ಹಚ್ಚಿದರಂದು ಮಾತ್ರಕ್ಕೆ ಯಾಕೆ ಗೋಳಾಡ್ತೇವೆ? ಬೆಳೆಯುವ ಭೂಮಿ ತಾಯಿ ಬಂದಿಲ್ಲ, ಅದರ ಆಲೋಚನೆಗಳ ಮೈದಾನ ಹೊಲದಿಂದ ಬಂದರು.
ಇಲ್ಲ ರೀ, ಇಷ್ಟೊತ್ತಿಗೆ ಬರಬೇಕಾಗಿತ್ತು, ಇನ್ನೊಂದ್ ಸ್ವಲ್ಪ ಸಮಯದಲ್ಲಿ ಬರಬಹುದು.
ಅಂದರೆ ಮನೆಯಲ್ಲಿ ಮಾರನವರು ಏಕಾಂಗಿಯಾಗಿದ್ದರೆ ಈ ಮಹಾರಾಜನಿಗಾಗಿ.
ಓಹೋ, ಈ ಆಸೆಗಳಿಗೇನು ಕಮ್ಮಿಲ್ಲ. ನಿಲ್ರಿ ಸ್ವಲ್ಪ, ನನ್ನ ಮೈದುನರು ಬಂದೇ ಬರುತ್ತಾರೆ.
ಹಾಗನ್ನದಿರು ಸೀತಾ, ನನ್ನ ತಮ್ಮ ಯಾವಾಗ ಬರ್ತಾನೆಂದು ನನಗೆ ಗೊತ್ತಿದೆ. ಒಂದು ಕ್ಷಣ ನನ್ನ ಬಳಿ ಬಂದರೆ ನನ್ನ ಬಾಳಿನ ಧ್ರುವತಾರೆ.
ನಂದನವೇ ಬಾರಿ, ನನ್ನ ಚೆಲುವೇ ಬಾರಿ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರಿ ನನ್ನ ಸನಿಹಕ್ಕೆ. ಓ ಗೆಳತಿ, ನನ್ನ ಗೆಳತಿ, ಓ ಗೆಳತಿ, ನನ್ನ ಗೆಳತಿ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಿಗೆ ಉಸಿರಾದೆ ನೀ, ನೀ ನೀಡು. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ.
ಕನಸಿಲ್ಲವು ನನಸಾಗಿತು, ನೀ ಬಂದು ಬಾಳೆಲ್ಲ ಬೆಳಕಾಗಿತು. ಕನಸೆಲ್ಲವೂ ನನಸಾಗಿತು, ನೀ ಬಂದು ಬಾಳೆಲ್ಲ ಬೆಳಕಾಗಿತು. ನಲ್ಲೊಲವಾನಿಗ ನನ್ನ ಚೆಲುವ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು.
ಸಿಹಿ ಮುತ್ತಿನ ಕಾಣಿಕೆ ಈ ಬಾರಿ ನನ್ನ ಸನಿಗಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾರಿ ನನ್ನ ಸನಿಗಕ್ಕೆ. ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದೆನಿ. ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದೆನಿ. ಎಲ್ಲವೂ ಮೀರಿ ಬಾ, ನಗ ಚೆಲುವೆ ಬಳೆ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು.
ನೀ ಮೀಟಿದ ಒಲವೆಲ್ಲವೂ ಇದು ತೂಗಿ ಆಡೋಗಿದೆ. ಹಿಂದೇತಕೋ ನಾನಿಲ್ಲಲೇ ಎರೆಬಲ್ತ ಮನಸ್ಸಾಗಿದೆ. ಈ ಬಂಧನ ಬಹುಜನ್ಮದ ಕಥೆಯೊಂದು ನನಗೇಳಿದೆ. ಈ ಬಂಧನ ಬಹುಜನ್ಮದ ಕಥೆಯೊಂದು ನನಗೇಳಿದೆ.
ಅಣ್ಣ, ನಿನ್ನೆ ದೇವಸ್ಥಾನದಲ್ಲಿ ನಡೆದ ಪಂಚಾಯತಿ ವಿಚಾರ ಎಲ್ಲಿಗೆ ಬಂತಣ್ಣ?
ಸುಭಾಷ್, ಅದು ಒಂದು ದೊಡ್ಡ ಕಥೆ ಬಿಡು ಸುಭಾಷ್. ಮಾವನವರು ನನಗೆ ವಹಿಸಿದ ಜವಾಬ್ದಾರಿಯನ್ನು ಸತತ 5 ವರ್ಷಗಳ ಕಾಲ ನಿಭಾಯಿಸುತ್ತಾ ಬಂದಿದ್ದೇನೆ. ಅಂದಿನಿಂದ ಮುಂದಿನ 5 ವರ್ಷಗಳ ಕಾಲ ದೇವಸ್ಥಾನದ ಜವಾಬ್ದಾರಿ ನೀಡಬೇಕೆಂದು ನಮ್ಮ ಶಿವರಾಜ ಹಿರಿಯರನ್ನು ಸೇರಿಸಿದ್ದ. ಆದರೆ ಯಾವುದೇ ಕಾರಣಕ್ಕೂ ಶ್ರೀರಾಮಚಂದ್ರನನ್ನು ಈ ದೇವಸ್ಥಾನದ ಜವಾಬ್ದಾರಿಯಿಂದ ಹಿಂದಕ್ಕೆ ಸರಿಸಲಾರರು ಎಂದು ಖಂಡಿತವಾಗಿ ಹೇಳಿದಪ್ಪ.
ಅಣ್ಣ, ಆ ಶಿವರಾಜನಿಗೆ ಏಕಣ್ಣ ನಮ್ಮ ಮೇಲೆ ಅಷ್ಟು ಹೊಗೆತನ? ಕೆಟ್ಟ ಮೇಲೂ ಬುದ್ಧಿ ಬಂದಿಲ್ಲವೇ ಅವನಿಗೆ? ಬಾ ಕಾರ್ತಿಕ್.
100 ಸಲ ಫೋನ್ ಮಾಡಿದ ಬಾ ಕಾರ್ತಿಕ್, 100 ಸಲ ಫೋನ್ ಮಾಡಿದ್ರ ಭಾರತ ದಿಢೀರಂತ ಬಂದಿರುವಲ್ಲ.
ಮಾವ, ಇನ್ನು ಮುಂದೆ ನೀವು ಫೋನ್ ಮಾಡೋದೇ ಬೇಡ, ನಾನೇ ನಿಮ್ಮ ಮುಂದೆ ಇರ್ತೇನೆ.
ಅಂದರೆ ನಿನ್ನ ಮಾತಿನ ಅರ್ಥ?
ಕಾರ್ತಿಕ್, ಸುಭಾಷ್, ಕಾರ್ತಿಕ ನಮ್ಮೂರು ಸ್ಟೇಷನ್ಗೆ ವರ್ಗಾವಣೆಯಾಗಿದ್ದಾನೆ.
ಅಣ್ಣ, ಹೌದಾ?
ಹೌದು, ಬೆಳಗ್ಗೆ ಜಿಲ್ಲಾ ಪಂಚಾಯತ್ ಸದಸ್ಯರು ಸಿಕ್ಕಿದ್ದರು, ಅವರೇ ಈ ವಿಚಾರ ಹೇಳಿದರು.
ಕಾರ್ತಿಕ್, ಯಾವಾಗ ಬಂದೆ? ಚೆನ್ನಾಗಿದೆಯಾ?
ನಾನು ಚೆನ್ನಾಗಿದ್ದೀನಿ ಅಕ್ಕ, ನೀನು ಚೆನ್ನಾಗಿದ್ದೀಯ ಅಂತ ಕೇಳಿದ್ರೆ ಅದು ತಪ್ಪಾಗುತ್ತೆ. ಯಾಕೆಂದ್ರೆ ಶ್ರೀರಾಮಚಂದ್ರನಂತ ಮಾವನವರ ಮಡದಿಯನ್ನು ಚೆನ್ನಾಗಿರುವ ಅಂತ ಕೇಳಿದ್ರೆ ಆ ದೇವರು ಮೆಚ್ಚೋದಿಲ್ಲ.
ಯಾಕಪ್ಪ, ನಿಮ್ಮ ಮಾವ ಅಂದ್ರೆ ಅಷ್ಟೊಂದು ಬಿರುದು ಕೊಡ್ತೀಯಾ?
ಅಕ್ಕ, ಒಳ್ಳೆಯವನೆಂಬ ಬಿರುದು ಕೊಟ್ಟರೆ ಅದು ಬರಲಾರದಕ್ಕ, ಅವರ ನಡವಳಿಕೆಯಿಂದಲೇ ಬರ್ತದೆ. ನಮ್ಮ ತಂದೆ ತಾಯಿಯ ತೇರಿನಲ್ಲಿ ತೀರಿದಾಗ ನನಗೆ ಆಕಾಶವೇ ಕಳಿಸಿ ಬಿದ್ದಂತಾಗಿ ಮುಂದಿನ ಜೀವನ ಹೇಗೆಂದು ಆಲೋಚಿಸುವಾಗ ಸೋದರ ಮಾವನವರಾದರೂ ತಂದೆಗಿಂತ ಮಿಗಿಲಾಗಿ ನನ್ನನ್ನು ದೊಡ್ಡವನನ್ನಾಗಿ ಮಾಡಿ ವಿದ್ಯೆ ಬುದ್ಧಿ ಕರುಣಿಸಿದ್ದಾರೆ. ಇಂಥ ಧರ್ಮಾತ್ಮನನ್ನು ಇಂದು ನ್ಯಾಯ ನೀತಿ ಕಾಪಾಡುವ ಹುದ್ದೆಯಲ್ಲಿ ಕೂರಿಸಿದ್ದಾರೆ. ಇಡೀ ಊರಿಗೆ ನ್ಯಾಯವಂತ ಕರುಣಾಕರ ಅಂತ ಹೆಸರು ಗಳಿಸಿರುವ ಇಂಥ ಹೃದಯವಂತನ ಪತಿಯಾಗಿ ಬಂದೆ. ನೀನೇ ಧನ್ಯಳಕ್ಕ, ನೀನೇ ಧನ್ಯಳು.
ಕಾರ್ತಿಕ್, ನಮ್ಮೂರು ಮಾರುತೇಶ್ವರ ಕೃಪೆಯಿಂದ ನಾವೆಲ್ಲ ಈ ಸ್ಥಿತಿಯಲ್ಲಿದ್ದೀವಿ. ಹಿಂದೆ ಒಂದು ಹೊತ್ತಿನ ಗಂಜಿಗೆ ಗತಿಯಿಲ್ಲದಿರುವಾಗ ನಿಮ್ಮ ತಂದೆಯವರ 5 ಎಕರೆ ಬಂಜರು ಭೂಮಿಯನ್ನು ಕೊಟ್ಟು ನನಗೆ ರೈತನೆಂದು ಗುರುತಿಸುವಂತೆ ಮಾಡಿದರು. ಆದರೆ ನಿಮ್ಮ ಆದರೆ ವಿಧಿಯಾಟದಲ್ಲಿ ತಂದೆಯವರ ಕೊನೆ ಉಸಿರು ಎಳೆದಾಗ ಈ ದೇವಸ್ಥಾನದ ಜವಾಬ್ದಾರಿ ಕೊಡುವುದರ ಜೊತೆಗೆ ನಿನ್ನನ್ನು ನನ್ನ ಕೈಗಿಟ್ಟು ಹೋದರು. ಅಂದಿನಿಂದ ಇಂದಿನವರೆಗೆ ಈ ಮಾರುತೇಶ್ವರ ಸದಾ ಕಾಪಾಡುತ್ತಿದ್ದಾನೆ. ಇದೇ ರೀತಿ ಅವನ ಆಶೀರ್ವಾದ ಕೊನೆವರೆಗಿದ್ದರೆ ಅಷ್ಟೇ ಸಾಕು. ಇದರಲ್ಲಿ ನಂದೇನು ಸಾಧನೆ ಇದೆಯಪ್ಪ?
ಹೌದು ಕಾರ್ತಿಕ, ಈ ನನ್ನ ಮೈದುನ ಅವರ ಜೊತೆಗೂಡಿರುವುದರಿಂದ ದೇವಸ್ಥಾನದ ಧರ್ಮದರ್ಶಿಯಾಗಿ ಅವರು ಯಾರಿಗೂ ತೊಂದರೆಯಾಗದಂತೆ ಕಾಪಾಡಿಕೊಂಡು ಹೋಗುತ್ತಿದ್ದಾರೆ ಈ ನನ್ನ ಪತಿರಾಯ. ಇವರ ಗುಣ ನಡತೆಗೆ ಇಡೀ ಊರೇ ಊರೇ ನನ್ನ ಪತಿರಾಯರಿಗೆ ಗೌರವ ಕೊಡುತ್ತಿದೆ. ಅಂತಂದ್ರಲ್ಲಿ ಈ ನಮ್ಮ ಮನೆತನಕ್ಕೆ ಯಾವುದೇ ಕಳಂಕ ಬಾರದಂತೆ ಕಾಪಾಡಿಕೊಂಡು ಹೋಗುವ ಹೊಣೆ ನನ್ನ ಪತಿರಾಯರಪ್ಪ, ನನ್ನ ಪತಿರಾಯ.
ಆದ್ರೆ ಈ ನಮ್ಮ ಮನೆತನ ಯಾವ ಕಾಲಕ್ಕೂ ಈ ಊರ ಜನರ ಮುಂದೆ ತಪಿಸ್ಥರಾಗಿ ತಲೆಬಾಗಬಾರದು ಅಷ್ಟೇ ಕಾರ್ತಿಕ.
ಅಕ್ಕ, ದೇವರಂತ ಮಾವನವರು ಎಂದಿಗೂ ಊರವರ ಮುಂದೆ ತಲೆಬಾಗಲಾರರು. ಆಲೋಚಿಸಬೇಡ ಅಕ್ಕ. ಮಾವನವರು ಯಾರಿಗೂ ಕೆಟ್ಟು ಬಯಸಿದವರಲ್ಲ, ಅವರಿಗೆ ಮತ್ತೊಬ್ಬರು ಕೆಟ್ಟು ಬಯಸುವುದಿಲ್ಲ.
ಅದರಲ್ಲಿ ಕಾರ್ತಿಕ್, ಇದ್ದಕ್ಕಿದ್ದಂತೆ ನಮ್ಮೂರಿಗೆ ವರ್ಗ ಮಾಡಿಸಿಕೊಂಡು ಬಂದಿರುವಲ್ಲ, ಏನು ವಿಷಯ?
ಸುಭಾಷ್ ಅಣ್ಣ, ಇವನಾಗೆ ವರ್ಗ ಮಾಡಿಸಿಕೊಂಡು ಬಂದಿಲ್ಲ. ನಮ್ಮ ಜಿಲ್ಲಾ ಪಂಚಾಯತಿ ಸದಸ್ಯರೇ ಗೃಹ ಮಂತ್ರಿಗಳ ಹತ್ತಿರ ಮಾತನಾಡಿ ಇಲ್ಲಿಗೆ ಕರೆಸಿಕೊಂಡಿದ್ದಾರೆ.
ನಮ್ಮ ಇಸುವ ಹೇಳುವ ಮಾತು ನಿಜವ ಕಾರ್ತಿಕ್?
ನಿಜ ಮಾವ, ನಮ್ಮೂರು ಮಾರುತಿರಾಯನ ದೇಗುಲ ತಲತಲಾಂತರಗಳಿಂದ ಬಂದಿದೆ. ಹಿಂದಿನ ಕಾಲದಲ್ಲಿ ದೇವಸ್ಥಾನದಲ್ಲಿ ವಜ್ರ ವೈಡೂರ್ಯವನ್ನು ಬಚ್ಚಿಟ್ಟಿದ್ದಾರೆ ಎನ್ನುವುದು ಸುತ್ತು ಹತ್ತು ಹಳ್ಳಿ ಜನರ ಅಭಿಪ್ರಾಯ. ಅಲ್ಲದೆ ದೇಶ ವಿದೇಶದಿಂದಲೂ ನಮ್ಮ ಮಾರುತಿ ವಿಗ್ರಹದ ಮೇಲೆ ಕಣ್ಣಿದೆ. ಸರ್ಕಾರ ದೇವಸ್ಥಾನ ಸುಪರ್ದಿಗೆ ತೆಗೆದುಕೊಳ್ಳಲು ಇಲ್ಲಿನ ಜನ ಬಿಡುತ್ತಿಲ್ಲ. ಸತ್ಯಾದರ ಕಾವಲುಗಾರನಾಗಿ ಧರ್ಮದರ್ಶಿಯಾಗಿ ನಮ್ಮ ಮಾವನವರಿದ್ದಾರೆ. ಆದರೂ ಇಲ್ಲಿಯ ಜನತೆಯ ಬಗ್ಗೆ ಗೊತ್ತಿರುವ ನನ್ನಂತವನೇ ಇಲ್ಲಿ ಇದ್ದರೆ ದೇವಸ್ಥಾನಕ್ಕೆ ಮತ್ತಷ್ಟು ಬಿಗಿ ಭದ್ರತೆ ಸಿಗಬಹುದೆಂದು ನನ್ನನ್ನು ಇಲ್ಲಿಗೆ ಕರೆಸಿಕೊಂಡಿದ್ದಾರೆ.
ಅಂತೂ ಮಾವನ ಜೊತೆ ಅಳಿಯನನು ಜವಾಬ್ದಾರಿ ಇದೆ ಅಂದಂಗಾಯ್ತು ದೇವಸ್ಥಾನದಲ್ಲಿ.
ಎಲ್ಲ ಮಾರುತಿರಾಯನ ಆಶೀರ್ವಾದ ಅಲ್ಲವೇ ಅಕ್ಕ?
ಇಸ್ವಾ, ನಿನ್ನದೇನಪ್ಪ ಇತ್ತೀಚೆಗೆ ತಲೆ ಜಾಸ್ತಿ ಆಗ್ತಿದೆ. ಮೊನ್ನೆ ಕಾಲೇಜಿನ ಫಂಕ್ಷನ್ನಲ್ಲಿ ಆ ಶಿವರಾಜನೊಂದಿಗೆ ಏಕ ಜಗಳ ಮಾಡಿಕೊಂಡೆ. ಕಾಲೇಜು ಪಾರ್ಟಿ ಅಂತ ಸುತ್ತಾಡಿಕೊಂಡಿರುವ ಅಥವಾ ಓದಿನ ಕಡೆ ಗಮನ ಕೊಟ್ಟಿರುವ? ನಾನು ಈಗ ಏನನ್ನು ಕೇಳಿದರೆ ಉತ್ತರ ಕೊಡುವುದಿಲ್ಲ. ನೀನು ಕೇಳುವ ಅಧಿಕಾರಿ ಇರುವ ಅಥವಾ ನಾನೇ ಕಾದುಕೊಂಡಿದ್ದೇನೆ.
ಅಣ್ಣ, ನಾನು ತಪ್ಪು ಮಾಡಿದರೆ ಗದರಿಸಲು ನಿನಗಲ್ಲದೆ ಬೇರೆ ಯಾರಿಗೆ ಅಧಿಕಾರವಿದೆ ಹೇಳಣ್ಣ?
ನಿಜ ಇಸ್ವಾ, ನಮ್ಮಂತ ಧರ್ಮವಂತರ ಮನೆಯಲ್ಲಿ ಆ ಶಿವರಾಜನಂತ ಪಾಪಿಷ್ಟ ಹುಟ್ಟಿ ನಮ್ಮ ಅಣ್ಣ ತಮ್ಮಂದ್ರಿಗೆ ನಿಂದೆ ಮಾಡ್ತಿದ್ದಾನೆ. ನಿನ್ನಂತೆ ಅವನು ಸಹ ಯಾಕೆ ಸನ್ಮಾರ್ಗದಲ್ಲಿ ನಡೆಯಬಾರದು?
ಅಣ್ಣ, ಯಾಕಣ್ಣ ಪಾಪಾತ್ಮ ಸುದ್ದಿಗೆ ಹೋಗ್ಲಿ ಬಿಡು.
ಹಾಗಲ್ಲ ಸುಭಾಷ್, ನೀನು ಅವನ ರಕ್ತ ಹಂಚಿಕೊಂಡು ಹುಟ್ಟಿದರು ನಿನಗಂತೆ ಅವನ ಕೀಳು ಬುದ್ಧಿ ಬರಲಿಲ್ಲ. ನೀನು ಮಲತಾಯಿ ಮಗನೆಂಬ ಕಾರಣದಿಂದ ನಿನಗೆ ಬಿಡಗಾಸ ಬೆಲೆ ಕೊಡದೆ ಎಲ್ಲ ಆಸ್ತಿಯನ್ನು ನಿನಗೆ ಹಾಕಿದ. ಬಾರು ಕಬ್ಬಿಗೆ ಹಾಳು ಮಾಡಿಕೊಳ್ಳದೆ ನಿನಗೆಲ್ಲರ ಜೊತೆ ಕೈ ಜೋಡಿಸಿದ್ದನಂತೆ. ಈಗಾದರೆ ನಮ್ಮ ಮನೆತನದ ಘನತೆಯನ್ನು ಗೌರವ ಏನಪ್ಪ?
ಅಣ್ಣ, ಈ ಮನೆತನಕ್ಕೆ ಕಪ್ಪು ಚುಕ್ಕೆ ಆಗಿರೋವರ ಬಗ್ಗೆ ನೀನೇಕೆ ಆಲೋಚಿಸುವೆ? ನಮ್ಮಂತ ಧರ್ಮವಂತರ ಮನೆಯಲ್ಲಿ ಹುಟ್ಟಿ ದೊಡ್ಡಪ್ಪನ ಸಾವಿಗೆ ಕಾರಣನಾಗಿ ನ್ಯಾಯವನ್ನು ನೆಲಸಮ ಮಾಡಿ ಸುಭಾಷ್ ಅಣ್ಣನ ಬಾಳಿಗೆ ಅನ್ಯಾಯವನ್ನು ತೋರಿಸಿ ಮೆರೆದಾಡುತ್ತಲೇ ಮಣ್ಣಿನಲ್ಲಿ ಬಿದ್ದರು. ಈಗ ನಿಧಿಗಳಾಗಿ ವಿಗ್ರಹದಾರರಾಗಿ ತಯಾರಾಗಿ ನಿಂತಿರುವವರ ಬಗ್ಗೆ ಈ ಮನೆಯಲ್ಲಿ ಮಾತನಾಡಬಾರದು. ಅದಕ್ಕೆ ಮೊನ್ನೆ ಕಾಲೇಜ್ ಫಂಕ್ಷನ್ ಅಲ್ಲಿ ಕುಡಿದು ಹುಡುಗಿಯರನ್ನು ತಡೆಯುವುದಕ್ಕೆ ಬುದ್ಧಿ ಕಲಿಸಿರುವುದು ಅವನಿಗೆ.
ವಿಶ್ವ, ಅವನು ಈ ಧರ್ಮದ ಮನೆಯಲ್ಲಿ ಹುಟ್ಟಿದ್ದರು ಕರ್ಮದ ಬೀಜವಾಗಿದ್ದಾನೆ ಈ ಸಮಾಜದಲ್ಲಿ. ಯಾಕಂದ್ರೆ ಕುಡಿತ, ಮೋಜು ಮಸ್ತಿ ಅಂತ ಹತ್ತಾರು ಗರಿತರ ಮಾಂಗಲ್ಯಕ್ಕೆ ಕಳಂಕ ತಂದಿರುವ ಕದಿಮನಾಗಿದ್ದಾನೆ. ಹಣದ ಮದದಲ್ಲಿ ಮಾನವಂತರ ಮಾನವನ್ನು ಮಣ್ಣು ಪಾಲು ಮಾಡಲು ಅಂತ ಮಾನಗಡಿಯಿಂದ ಹುಷಾರಾಗಿರಪ್ಪ.
ಮಾವ, ಏಕೆ ಚಿಕ್ಕಪ್ಪ ಕದಿಮನಿಗೆ ನೀನು ಏಕೆ ಎದುರಿಸ್ತೀರೋ ತಿಳಿದಿಲ್ಲ. ಆ ಶಿವರಾಜ್ ಕುತಂತ್ರಿಗಳ ಬಲದಿಂದ ಕುಖ್ಯಾತಿಯಾದ ಮಾತ್ರಕ್ಕೆ ಅವನು ಮತ್ತೊಬ್ಬರ ಜೀವಕ್ಕೆ ಕೈ ಹಾಕೋದಿಲ್ಲ. ಯಾಕೆಂದ್ರೆ ಅವನಿಗೆ ಕಾಲು ಕೆದರಿ ಜಗಳ ತೆಗೆದುಕೊಂಡ ಹೊರತು ಮರ್ಡರ್ ಮಾಡುವಷ್ಟು ಧೈರ್ಯ ಇಲ್ಲ. ಅದಕ್ಕೆ ಅವನ ಬಲಗೈ ಬಂಡರನ್ನು ಸಾಕಿಕೊಂಡಿದ್ದು. ಈಗ ನಾನು ಇಲ್ಲಿಗೆ ಬಂದಿದ್ದೀನಲ್ಲ, ಅವನ ಬಲಗೈ ಬಂಡರು ಇರಲಿ, ದಿನ ಕಳೆದಂತೆ ಒಂದೊಂದು ಮುಳುಗು ಬರಲಾಡುವಂತೆ ಮಾಡುತ್ತೇನೆ.
ಅದು ಸಾಧ್ಯವೇ ಕಾರ್ತಿಕ್?
ಮಾವ, ಅವನ ಹಣದ ಮೂಲವೇ ನಿಧಿ ಹುಡುಕುವುದು, ಹಳೆಯ ಕಾಲದ ವಿಗ್ರಹಗಳನ್ನು ಮಾರಾಟ ಮಾಡುವುದು. ಅಲ್ಲಿನ ನಿಧಿ ವಿಗ್ರಹಕ್ಕಾಗಿ ಸಾಕಷ್ಟು ಹಣ ಗ್ರಾಂಟ್ ಮೂಲಕ ಬೇರೆ ಬೇರೆ ದೇಶಗಳಿಂದಲೂ ಅವನ ಕೈ ಸೇರುತ್ತದೆ. ಅದಕ್ಕೆ ತಕ್ಕ ಪ್ಲಾನ್ ಹಾಕಿ ಕುಳಿತರೆ ಅವನಿಗೆ ಕೊಟ್ಟಿರುವ ಹಣ ಸಹ ವಾಪಸ್ ಕೊಡದಂತೆ ಮಾಡುತ್ತೇನೆ. ನೀವು ಅದರ ವಿಚಾರ ಬಿಟ್ಟು ಬಿಡಿ.
ನೋಡಿ, ಇದೆಲ್ಲ ಮನೆಯಲ್ಲಿ ಸಮಸ್ಯೆ ನಡೆದೇ ನಡೆಯುತ್ತದೆ. ಆ ಗೊಂದಲದ ಬಗ್ಗೆ ನೀವು ತಲೆ ಕೆಡಿಸಿಕೊಳ್ಳಬೇಡಿ. ಬನ್ನಿ, ಮಾಡಿರುವ ಅಡಿಗೆ ಎಲ್ಲ ತಣ್ಣಗಾಗಿರುತ್ತೆ, ಎಲ್ಲ ಸೇರಿ ಊಟ ಮಾಡೋಣ.
ಅತ್ತಿಗೆ, ದಿನ ಊಟ ಮಾಡುವುದು ಇದ್ದುದು ತಾನೆ. ಇವತ್ತು ನಮ್ಮ ಮನೆಯಲ್ಲಿ ಸ್ಪೆಷಲ್ ದಿವಸ. ಸಮಯಕ್ಕೆ ಸರಿಯಾಗಿ ವಿಶ್ವ ಮನೆಯಲ್ಲಿ ಇದ್ದಾನೆ. ಜೊತೆಗೆ ನಮ್ಮ ಕಾರ್ತಿಕೂ ಬಂದಿದ್ದಾನೆ. ಈ ಶುಭ ಸಂತೋಷ ಸದಾ ಹೀಗೆ ಇರಲಿ ಅಂತ ಎಲ್ಲರೂ ಕೂಡಿ ನಲಿಯೋಣ. ಏನಂತೀಯ ಕಾರ್ತಿಕ್?
ಹೌದಕ್ಕ, ನಿನ್ನ ಬಾಯಿಂದ ಇಂಥ ಹಾಡು ಕೇಳಿ ಬಹಳ ದಿನಗಳಾದವು. ನಾವೆಲ್ಲರೂ ಸೇರಿ ಕುಳಿತೇವೆ, ಒಂದು ಹಾಡನ್ನಾದ್ರೂ ಹಾಡು.
ಆಯ್ತಪ್ಪ.
ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳಿ ಬಂಗಾರ.
ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ.
ನಮ್ಮ ಸಂಸಾರ ಆನಂದ ಸಾಗರ.
ಜೇನುಗೂಡಿನಂತೆ ನಮ್ಮಿ ಮನೆಯು ಕೂಡಿ ಬಾಳುತ್ತಿರುವ ದೇವರ ಗುಡಿಯು. ಜೇನುಗೂಡಿನಂತೆ ನಮ್ಮಿ ಮನೆಯು ಕೂಡಿ ಬಾಳುತ್ತಿರುವ ದೇವರ ಗುಡಿಯು.
ಕಾಯ ಮಮತೆ ಎಂಬುದೇ ನಮಗೆ ರಕ್ಷೆಯು, ಕಾಯ ಮಮತೆ ಎಂಬುದೇ ನಮಗೆ ರಕ್ಷೆಯು. ಹಿರಿಯರ ನುಡಿ ರತ್ನವೇ ಬಾಳಿನ ಬೆಳಕು, ಹಿರಿಯರ ನುಡಿ ರತ್ನವೇ ಬಾಳಿನ ಬೆಳಕು, ಬಾಳಿನ ಬೆಳಕು.
ನಮ್ಮ ಸಂಸಾರ ಆನಂದ ಸಾಗರ.
ನಮ್ಮ ಸಂಸಾರ ಆನಂದ ಸಾಗರ. ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳಿ ಬಂಗಾರ.
ನಮ್ಮ ಸಂಸಾರ ಆನಂದ ಸಾಗರ.
ಸೋದರ ವಾತ್ಸಲ್ಯದಿ ಲಕ್ಷ್ಮಣನನ್ನು ಮೀರಿಸ ಗುಣವಂತ ಲಲಿತಮ್ಮನು. ಸೋದರ ವಾತ್ಸಲ್ಯದಿ ಲಕ್ಷ್ಮಣನನ್ನು ಮೀರಿಸ ಗುಣವಂತ ಲಲಿತಮ್ಮನು. ಕಷ್ಟ ಸುಖದಿ ಅಣ್ಣನಿಗೆ ನೆರವಾಗುವನು, ಕಷ್ಟ ಸುಖದಿ ಅಣ್ಣನಿಗೆ ನೆರವಾಗುವನು. ಬಾಳರಥವ ಸಾಗಿಸಲು ಜೊತೆಗೆ ದುಡುವೆನು, ಬಾಳರಥವ ಸಾಗಿಸಲು ಜೊತೆಗೆ ದುಡುವೆನು, ಜೊತೆಗೆ ದುಡುವೆನು.
ಲಾ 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 ಲಾ.
ಲಾ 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 ಲಾ.
ಲಾ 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 ಲಾ.